ತೀರ್ಮಾನವನ್ನು ಮಾಡುವಂಥ ಕೆಲಸವನ್ನು ಮಾಡ್ತಾರೆ ಮಾಡಿ ಕಂದಾಯ ಅಧಿಕಾರಿಗಳ ಸಭೆಯನ್ನು ನಡೆಸಿದ್ದೇನೆ ಕಂದಾಯ ವಿಷಯಗಳು ಮೂಲ ಕಂದಾಯ ವಿಷಯಗಳು ಸಾರ್ವಜನಿಕರಿಗೆ ಅನುಕೂಲಗಳನ್ನು ನಾವು ತೀರ್ಮಾನ ಮಾಡಲೇಬೇಕಾಗಿದೆ ಬಹಳಷ್ಟು ವರ್ಷಗಳಿಂದ ಬಾಕಿ ಹೊಂದಿರುವಂಥ ಪ್ರಕರಣಗಳನ್ನು ತೀರ್ಮಾನ ಮಾಡಿ ಸಾರ್ವಜನಿಕರಿಗೆ ಕಂದಾಯ ವಿಷಯಗಳಲ್ಲಿ ಒಂದಿಷ್ಟು ನೆಮ್ಮದಿಯನ್ನು ತಂದುಕೊಡ್ಬೇಕು ಅನ್ನೋದು ಮಾನ್ಯ ಕಂದಾಯ ಸಚಿವರ ಉದ್ದೇಶ ಆಗಿದೆ ಆ ನಿಟ್ಟಿನಲ್ಲಿ ಈಗ ಅವರು ಏನು ಕೋಡಿ ಮುಕ್ತ ರಾಜ್ಯವನ್ನು ಮಾಡಬೇಕು ಅನ್ನೋ ದೃಷ್ಟಿಯಿಂದ ಕೋಡಿಗೆ ಸಾಕಷ್ಟು ಶ್ರಮವಹಿಸ್ತಾ ಇದ್ದಾರೆ ಅದಕ್ಕಾಗಿ ನಾವು ಈಗ ಆಲ್ರೆಡಿ ಆನೆ ಮತ್ತು ಬೆಂಗಳೂರು ಇಷ್ಟಲ್ಲಿ ಈಗ ಆಲ್ರೆಡಿ ನಾನು ವಿಸಿಟ್ ಮಾಡಿ ರಿವ್ಯೂ ಮಾಡಿದ್ದೇನೆ ಎರಡು ದಿನಗಳ ಹಿಂದೆ ಸಹ ವಿಸಿಟ್ ಮಾಡಿ ಕಂದಾಯ ಅಧಿಕಾರಿಗಳ ಸಭೆಯನ್ನು ನಡೆಸಿ ಮೂಲ ಕಂದಾಯ ವಿಷಯಗಳ ಬಗ್ಗೆ ಒಂದಿಷ್ಟು ಗಮನವನ್ನು ಕೊಡಬೇಕು ರೈತರಿಗೆ ಮತ್ತು ಯಾರು ಜಮೀನು ಹೊಂದಿದ್ದಾರೆ ಅವರಿಗೆಲ್ಲರಿಗೂ ಸಹ ಕಂದಾಯ ವಿಷಯಗಳಲ್ಲಿ ಏನೆಲ್ಲ ಅಹ್ವಾಲಿದೆ ಅದನ್ನು ತೀರ್ಮಾನ ಮಾಡುವಂಥ ಕೆಲಸವನ್ನು ಮಾಡಬೇಕು ಅಂತ ಅಂದರೆ ಸೂಚನೆ ಕೊಟ್ಟಿದ್ದೀವಿ ನಿಮಗೆಲ್ಲ ಗೊತ್ತಿರುವಂತೆ ಭಾಳ ವರ್ಷಗಳಿಂದ ಜಮೀನು ಮಂಜೂರಾಗಿದೆ ಆದರೆ ಪೋಡಿ ಆಗಿಲ್ಲ ಪೋಡಿ ಆಗಿದೆ ಇರೋ ಕಾರಣಕ್ಕಾಗಿ ಅವರು ಮುಂದೆ ಟ್ರಾನ್ಸಾಕ್ಷನ್ ಮಾಡೋದು ತೊಂದರೆ ಆಗಿದೆ ಆ ನಾವು ಒನ್ ಟು ಫೈವ್ ಮಾಡೋವಂಥದ್ದು ಮತ್ತು ಸಿಕ್ಸ್ ಟು ಟೆನ್ ಮಾಡುವಂಥ ಕೆಲಸವನ್ನು ಇದ್ದೀವಿ ಮಾಡಿ ಅವರಿಗೆ ಸಪ್ರೇಟ್ ಸರ್ವೆ ನಂಬರ್ನ ಕೊಟ್ಟು ಸಪ್ರೇಟ್ ಪಾಣಿಯನ್ನು ಕೊಡುವಂಥ ಕೆಲಸವನ್ನು ಮಾಡಬೇಕು ಅಂತ ಮಾನ್ಯ ಕಂದಾಯ ಸಚಿವರು ಅವರು ಸೂಚನೆ ನೀಡಿದ್ದಾರೆ ಅದ್ರ ಪ್ರಕಾರ ಎಲ್ಲರಿಗೂ ಈ ಸೂಚನೆಯನ್ನು ಕೊಟ್ಟಿದೆ ಇನ್ನೂ ಎರಡನೇ ವಿಷಯ ಸರ್ಕಾರಿ ಲ್ಯಾಂಡ್ ಉಳಿಸುವಂಥ ಕೆಲಸವನ್ನು ಮಾಡಬೇಕು ಅಂತ ಈಗ ಆಲ್ರೆಡಿ ನಾನು ಎಲ್ರಿಗೂ ಸಹ ಸೂಚನೆ ಕೊಟ್ಟಿದ್ದೇನೆ ಸರ್ಕಾರಿ ಲ್ಯಾಂಡ್ ಎಲ್ಲೆಲ್ಲಿ ಒತ್ತುವರಿ ಆಗ್ತಾ ಇದೆ ಆ ಒತ್ತುವರಿ ತೆರವನ್ನು ಮುಲಾಜಿಲ್ಲದೆ ಮಾಡಬೇಕು ಅಂತ ಕೇಳಿದ್ದೇನೆ ಪ್ರತಿ ವಾರದಲ್ಲಿ ಒಂದು ದಿವಸ ಒತ್ತುವರಿ ದಿನ ನಿಗದಿ ಮಾಡ್ಕೋಬೇಕು ಒತ್ತುವರಿ ತೆರವು ಮಾಡಬೇಕು ಒತ್ತುವರಿ ತೆರವು ಆದ ತಕ್ಷಣ ಫೆನ್ಸಿಂಗ್ ಹಾಕೋದಕ್ಕೆ ಏನು ಹಣ ಬೇಕು ಸರ್ಕಾರ ಈಗ ಆಲ್ರೆಡಿ ನಮಗೆ ಕೊಟ್ಟಿದೆ ಒತ್ತುವರಿ ತೆರವು ಮಾಡಿದ ತಕ್ಷಣ ಆ ತೆರವು ಅರ್ಜು ಮಾಡಿದಂಥ ಜಾಗಕ್ಕೆ ಫೆನ್ಸಿಂಗ್ ಮಾಡುವಂಥ ಕೆಲಸವನ್ನು ಮಾಡಬೇಕು ಮುಂದೆ ಅದನ್ನು ಸಾರ್ವಜನಿಕ ಉದ್ದೇಶಕ್ಕೆ ಸರ್ಕಾರಿ ಉದ್ದೇಶಕ್ಕೆ ನಾವು ಬಳಸ್ಕೊಳ್ಳೋದಕ್ಕೆ ಸಾಧ್ಯ ಆಗ್ತಾ ಅಂತ ಸೂಚನೆ ಕೊಟ್ಟಿದ್ದೀನಿ ಅದರಲ್ಲಿ ಯಾವ್ಯಾವ ಅರ್ಜಿಗಳಲ್ಲೂ ಇಲೆಯಾಗಿದೆ ಯಾರು ಅನರ್ಹರು ಭೂಮಿಯನ್ನು ಹೊಂದಿದ್ದಾರೆ ಅಂಥವರು ಸರ್ಕಾರಿ ಲ್ಯಾಂಡನ್ನು ನಾವು ನಮ್ಮ ವರ್ಷಕ್ಕೆ ತೆಗೆದುಕೊಳ್ಬೇಕಂತ ಸೂಚನೆ ಕೊಟ್ಟಿದ್ದೇನೆ ಆ ಕೆಲಸ ಸಹ ಆಗ್ತದೆ ಇನ್ನು ಪೆನ್ಷನ್ ವಿಷಯಕ್ಕೆ ಬಂದರೆ ಸಾಕಷ್ಟು ಜನರಿಗೆ ಪೆನ್ಷನ್ ಮಂಜೂರಾತಿ ಬಿಲೆ ಡಿಲೇ ಆಗಬಾರ್ದು ಅಂತ ಸೂಚನೆ ಕೊಟ್ಟಿದ್ದೀನಿ ಅದರರಿಗೆ ಪೆನ್ಷನನ್ನು ತಕ್ಷಣಿ ಒಂದಿಷ್ಟು ಆಧಾರ್ ಸಿ ಡಿ ಮಾಡುವಂಥ ಕೆಲಸ ಇದೆ ಆಧಾರ್ ಸೀಡಿಂಗ್ ಆಗದೇ ಇರೋದರಿಂದ ಒಂದಿಷ್ಟು ಜನರಿಗೆ ಪೆನ್ಷನ್ ಬರ್ತಾಯಿಲ್ಲ ಆ ಪೆನ್ಷನ್ ಸಹ ತಕ್ಷಣ ಆಧಾರ್ ಸಿಡಿಂಗ್ ಮಾಡಿ ಅವರಿಗೆ ಪೆನ್ಷನ್ ಬರುವಂತೆ ಮಾಡಬೇಕು ಅಂತ ಸೂಚನೆಯನ್ನು ಕೊಟ್ಟಿದ್ದೀನಿ ಆಮೇಲೆ ಕೋರ್ಟ್ ಕೇಸ್ ರೆವೆನ್ಯೂ ಕೋರ್ಟ್ ಕೇಸ್ಗಳೇನಿದೆ ಅವುಗಳನ್ನು ಸಹ ತಕ್ಷಣ ವಿಲೇವಾರಿ ಮಾಡಬೇಕು ಮತ್ತು ಎ ಸಿ ಕೋರ್ಟ್ಗಳಲ್ಲಿರ್ಬೋದು ತಹಸೀಲ್ದಾರ್ ಕೋರ್ಟ್ನಲ್ಲಿರ್ಬೋದು ಮತ್ತು ಡಿ ಸಿ ಕೋರ್ಟ್ನಲ್ಲಿ ಸಹ ಸಾಕಷ್ಟು ಪ್ರಕರಣಗಳು ತಿಳಿದಿವೆ ಅವುಗಳನ್ನು ತಕ್ಷಣ ವಿಲೇವಾರಿ ಮಾಡಬೇಕು ತಕ್ಷಣ ಡಿಸ್ಪೋಸಲ್ ಮಾಡಿ ಸಾರ್ವಜನಿಕರಿಗೆ ಒಂದು ನೆಮ್ಮದಿಯನ್ನು ನೀಡಬೇಕು ಅಂತ ನಾನು ಸೂಚನೆ ಕೊಟ್ಟಿದ್ದೇನೆ ಆಲ್ರೆಡಿ ಸ್ಪೆಷಲ್ ಎ ಸಿಗಳನ್ನು ನೇಮಕ ಮಾಡಿದೆ ಸರ್ಕಾರ ಎ ಸಿ ಕೋರ್ಟ್ನಲ್ಲಿ ಬಾಕಿ ಇರುವಂಥ ಕೋರ್ಟ್ ಕೇಸ್ಗಳನ್ನು ತಕ್ಷಣ ವಿಲೇವಾರಿ ಮಾಡಬೇಕಂತ ಈ ತಾಲೂಕಿಗೂ ಸಹ ಸ್ಪೆಷಲ್ ಎಸಿಯನ್ನು ನೇಮಕ ಮಾಡಿದೆ ಅವರು ವಾರದಲ್ಲಿ ಎರಡು ದಿವಸ ಇಲ್ಲೇ ಬಂದು ವಿಚಾರಣೆ ಮಾಡಿ ತೀರ್ಮಾನವನ್ನು ಮಾಡುವಂಥ ಕೆಲಸವನ್ನು ಮಾಡ್ತಾರೆ ಹಾಗಾಗಿ ರೆವಿನ್ಯೂ ವಿಷಯದಲ್ಲಿ ಸಾಕಷ್ಟು ಸ್ಟ್ರೀಮ್ಲೈನ್ ಮಾಡುವಂಥ ಕೆಲಸ ನಡೀತಾ ಇದೆ ಅದನ್ನೇ ಇವತ್ತು ನಾನೆಲ್ಲ ವಿಲೇಜ್ ಅಕೌಂಟೆಂಟ್ ಮತ್ತು ಆರ್ ಐಗಳು ಡಿ ಟಿಗಳು ತಹಸೀಲ್ದಾರ್ ಸಭೆ ನಡೆಸಿ ಎ ಡಿ ಎಲ್ ಆರು ಮತ್ತು ಸರ್ವೆ ಸೂಪರ್ವೈಸರು ಸರ್ವೇಯರ್ಸ್ನೆಲ್ಲ ಕರೆದು ರೈತರಿಗೆ ಅನಾನುಕೂಲ ಆಗದ ರೀತಿಯಲ್ಲಿ ಕೆಲಸವನ್ನು ಮಾಡಬೇಕು ಜವಾಬ್ದಾರಿಯಿಂದ ಕೆಲಸವನ್ನು ಮಾಡಬೇಕು ಇನ್ ಟೈಮಿಗೆ ಕಚೇರಿಗೆ ಬರಬೇಕು ಸಾರ್ವಜನಿಕರಿಗೆ ಸಿಗಬೇಕು ಅದು ಮುಖ್ಯ ಅಧಿಕಾರಿಗಳು ಸಾರ್ವಜನಿಕರಿಗೆ ಸಿಗೋದಿಲ್ಲ ಅನ್ನೋದೇ ಒಂದು ಕೈ ಅವರು ಸಾರ್ವಜನಿಕರು ಸಿಗುವಂಥ ಕೆಲಸ ಆಗಬೇಕು ಸಾರ್ವಜನಿಕರು ಅವ್ರ ಕೆಲಸವನ್ನು ಮಾಡಿಸ್ಕೊಂಡು ಹೋಗಬೇಕು ನಾನು ಹೇಳಿದ್ದೆ ನಾನು ಸಹ ಕಚೇರಿಯಲ್ಲಿ ಬೆಳಗ್ಗೆಯಿಂದ ಸಂಜೆವರೆಗೂ ಸಿಗ್ತೇನೆ ಸಾರ್ವಜನಿಕರು ಯಾವುದೇ ಸಂದರ್ಭದಲ್ಲಿ ಬಂದರೂ ಸಹ ನಾನು ಅವ್ರನ್ನ ಮಾತನಾಡಿಸಿ ಅವರ ಅಹವಾಲನ್ನು ಸ್ವೀಕಾರ ಮಾಡಿ ಅವ್ರು ಕೆಲಸವನ್ನು ಮಾಡಿಕೊಡ್ಬೇಕು ನಾನು ಹೇಳ್ತಾ ಇದ್ದೀನಿ ಹಾಗಾಗಿ ನೀವೆಲ್ಲರೂ ಅದಕ್ಕೆ ಸಿದ್ಧರಾಗಬೇಕು ಅಂತ ಸೂಚನೆ ಕೊಡ್ತೀನಿ ಸರ್ ತಾಲೂಕು ಕಚೇರಿಯಲ್ಲಿ ಸಿಬ್ಬಂದಿ ಕೊರತೆ ಇದರಿಂದ ಬಹಳಷ್ಟು ಏನಂದರೆ ಮೂಲ ದಾಖಲೆಗಳು ಹಳೆ ದಾಖಲೆಗಳು ತಗೊಂಡು ಸಾರ್ವಜನಿಕರು ಪರದಾಡ್ತಿದ್ದಾರೆ ಎಷ್ಟೇ ಬಾರಿ ತಹಶೀಲ್ದಾರ್ ಗಮನ ತಂದರು ಅಥವಾ ಯಾರೇ ಗಮನ ಹಿರಿಯ ಅಧಿಕಾರಿಗಳು ಗಮನ ತಂದರು ಆ ಒಂದು ಸಮಸ್ಯೆ ಇದುವರೆಗೂ ಬಗೆಯರ್ಲಿಲ್ಲ ಸರ್ ತಾಲೂಕು ನಿಗದಿತ ಸಮಯ ಏನಾದರೂ ಕೊಡ್ತೀರಾ ಅದಕ್ಕೆ ರಿಕ್ರೂಟ್ಮೆಂಟ್ ಮಾಡುವಂಥ ಅಧಿಕಾರ ನನ್ನ ಹತ್ರ ಇಲ್ಲ ಆದರೆ ಮೊನ್ನೆ ಒಂದು ವಿಲೇಜ್ ಅಕೌಂಟೆಂಟ್ ರಿಕ್ರೂಟ್ಮೆಂಟ್ ಮಾಡಿದ್ವಿ ಅದು ಆನೆಕಲ್ ತಾಲೂಕಿಗೇನೆ ಕಡಿಮೆ ಇದೆ ಅನ್ನೋ ಕಾರಣಕ್ಕಾಗಿ ಇಲ್ಲಿಗೆ ಹಾಕಿದ್ವಿ ಈಗ ನಿಮಗೆಲ್ಲ ಗೊತ್ತಿದೆ ಒಂದು ಸಾವಿರ ವಿಲೇಜ್ ಅಕೌಂಟೆಂಟ್ಗಳ ರಿಕ್ರೂಟ್ಮೆಂಟ್ ಈಗ ಫೈನಲ್ ಲಿಸ್ಟಿಯನ್ನು ಹಾಕ್ತಾ ಇದ್ದಾರೆ ಸದ್ಯದಲ್ಲೇ ಅದು ಹಾಕಿದ ತಕ್ಷಣ ನಾವು ಆದಷ್ಟು ಬೇಗ ಸಿಂಧುತ್ವವನ್ನು ಪಡ್ಕೊಂಡು ಅವರಿಗೆ ಅಪಾಯಿಂಟ್ಮೆಂಟ್ ಆರ್ಡ್ರನ್ನು ಇಶ್ಯೂ ಮಾಡುವಂಥ ಕೆಲಸವನ್ನು ಮಾಡ್ತವೆ ಅದು ಬಂದರೆ ನಮಗೆ ಸಾಕಷ್ಟು ಜನ ಸಿಬ್ಬಂದಿ ಬರ್ತಾರೆ ಆ ಸಿಬ್ಬಂದಿಗಳನ್ನು ಬಳಸ್ಕೊಂಡು ಸಾರ್ವಜನಿಕರಿಗೆ ತೊಂದರೆ ಆಗದೇ ರೀತಿಯಲ್ಲಿ ಕೆಲಸವನ್ನು ನಿರ್ವಹಣೆ ಮಾಡ್ತೀವಿ ನಾನು ತಹಸೀಲ್ದಾರ್ಗೆ ಸೂಚನೆ ಕೊಡ್ತೀನಿ ಯಾವ ವಿಭಾಗದಲ್ಲಿ ತುಂಬ ಕಡಿಮೆ ಜನ ಇದ್ದಾರೆ ಅಂಥವ್ರಿಗೆ ಕೆಲವು ವಿಲೇಜ್ ಅಕೌಂಟೆಂಟ್ಗಳು ಸಹ ಕೆಲವರು ಸೇವೆಯಲ್ಲಿ ಬಳಸ್ಕೊಂಡು ಆ ಕೆಲಸವನ್ನು ತಕ್ಷಣ ಸಾರ್ವಜನಿಕರಿಗೆ ಮಾಡಿಕೊಳ್ಳುವಂಥದ್ದು ಸೂಚಿಸ್ತೀವಿ ಸರ್ ಇಲ್ಲಿ ನಿಯೋಜನೆಗೊಂಡಿರುವಂಥ ಅಧಿಕಾರಿಗಳನ್ನು ಅಥವಾ ಕೆಲಸ ಇವರು ಸೇವೆ ಮಾಡೋಂಥವ್ರನ್ನ ನಿಮ್ಮ ಕಚೇರಿಗೆ ಹಾಕ್ಸ್ಕೊಳ್ಳುವಂಥದ್ದು ಇಲ್ಲಿ ಈಗಾಗಲೇ ಸಿಬ್ಬಂದಿ ಕೊರತೆ ಇದೆ ಅದು ಒಂದು ನಿಲ್ಲಬೇಕು ಅಂತ ಸರ್ ಈಗ ಡಿ ಸಿ ಕಚೇರಿಯೂ ಸಹ ನಡೆಯಬೇಕು ಡಿ ಸಿ ಕಚೇರಿಯಲ್ಲೂ ಎಷ್ಟು ಕೆಲಸಗಳಾಗೋದಿರುತ್ತೆ ನಿಮಗೂ ಗೊತ್ತೇ ಇದೆ ಹಾಗಾಗಿ ನಾನಿದ್ದೀನಿ ಈಗ ಒಂದು ಕಡೆ ಕೆಲಸ ಆಗಿ ಇನ್ನೊಂದು ಕಡೆ ಕೆಲಸ ಆಗಲಿಲ್ಲ ಅಂದರೆ ಆಗೋದಿಲ್ಲ ಸಾರ್ವಜನಿಕ ಸಾರ್ವಜನಿಕರಿಗೆ ಇಲ್ಲಿಂದ ನಮಗೆ ಡಿ ಸಿ ಕಚೇರಿ ಬಂದಂಥ ಸಂದರ್ಭದಲ್ಲಿ ಅಲ್ಲೂ ಕೆಲಸ ಆಗಲಿ ಅಂದರೆ ಆಗೋದಿಲ್ಲ ಸಮತೋಲನ ಕಾಪಾಡ್ಕೋಬೇಕಾಗಿದೆ ಅದನ್ನು ನೋಡಿಕೊಂಡೇ ನಾನು ತಹಸೀಲ್ದಾರ್ ಜೊತೆ ಎಲ್ಲ ತಹಸೀಲ್ದಾರ್ ಜೊತೆ ಮಾತನಾಡ್ತಾ ಇದ್ದೀನಿ ಯಾರಿಗೂ ಸಹ ಸಾರ್ವಜನಿಕರಿಗೆ ತೊಂದರೆ ಆಗದ ರೀತಿಯಲ್ಲಿ ಆ ಸಿಬ್ಬಂದಿಯನ್ನು ಇದನ್ನು ಏನು ಮಾಡಬೇಕು ವಿತರಣೆ ನಿಯೋಜನೆ ಮಾಡೋದಕ್ಕೆ ಸರ್ಕಾರಿ ಸರ್ಕಾರಿ ಜಾಗಗಳನ್ನ ಉಳಿಸಬೇಕು ಮತ್ತೆ ಒತ್ತುವರಿ ತೆರವು ಕಾರ್ಯಾಚರಣೆಯನ್ನು ಸಮರೋಪಾದಿಯಲ್ಲಿ ಈ ಹಿಂದೆನೂ ನಡೀತಾ ಇತ್ತು ಈಗಲೂ ನಡೀತಾ ಇದೆ ನಮಗಿರಂತ ಮೂಲಭೂತ ಪ್ರಶ್ನೆ ಏನಂತಂದ್ರೆ ಪ್ರತಿಷ್ಠಿತ ಸಂಸ್ಥೆಗಳು ಬಡಾವಣೆಗಳೇನಿದಾವೆ ಅದನ್ನು ಒತ್ತುವರಿ ತೆರವು ಮಾತ್ರ ನಡೀತದೆ ಸರ್ ಕೆಲವು ತಿಂಗಳು ಆ ತೆರವು ಹಾಗೆ ಮುಂದುವರಿತದೆ ಅವರೇ ಯಾರು ಒತ್ತುವರಿ ಮಾಡ್ಕೊಂಡಿರ್ತಾರೆ ಅವರೇ ಇದಾಗ್ತಾರೆ ಫಾರ್ ಎಕ್ಸಾಂಪಲ್ ಉದಾಹರಣೆಗೆ ಹತ್ತಿರದಲ್ಲಿ ಅಲಯನ್ಸ್ ಕಾಲೇಜ್ ಅಂತಿದೆ ಸರ್ ಅಲ್ಲಿ ಎಕರೆ ಗಟ್ಟಲೆ ಸರ್ಕಾರಿ ಜಾಗದಲ್ಲಿ ಅವರು ಕಾಂಪೌಂಡ್ ಹಾಕೊಂಡು ನಿರ್ಮಿಸ್ಕೊಂಡಿದ್ದಾರೆ ಇದೇ ಜಿಲ್ಲಾಡಳಿತ ಬಂದು ಅದನ್ನು ತೆರವು ಕಾರ್ಯ ಮಾಡಿ ಫೆನ್ಸಿಂಗ್ ಹಾಕಿ ಅಲ್ಲಿ ನೋಟಿಸ್ ಬೋರ್ಡ್ ಹಾಕಿ ಹೋಗಿತ್ತು ಸರ್ ಈಗ ನೋಟಿಸ್ ಬೋರ್ಡ್ಲ್ಲ ಫೆನ್ಸಿಂಗು ಏನು ಇಲ್ಲ ಸಾರ್ವಜನಿಕರು ಕೂಡ ಮುಕ್ತವಾಗಿ ಓಡಾಡಬೇಕು ಅನ್ನೋಂಥ ಆದೇಶವನ್ನು ಕೂಡ ಹೊರಡಿಸಲಾಗಿತ್ತು ಅಲ್ಲಿ ಈಗ ನೋಡಿದರೆ ಕಾಂಪೌಂಡ್ ಹಾಕಿದರೆ ಅದು ಏನಾಯಿತು ಅನ್ನೋದ್ ಮಾಹಿತಿ ಕೂಡ ನಮ್ಗೆ ಲಭ್ಯ ಆಗೋದಿಲ್ಲ ಸರ್ ಅಂತ ವಿಚಾರಗಳಲ್ಲಿ ಹೇಳ್ತಾ ಇದ್ದೀರಿ ನಾವು ವಿಷಯವನ್ನಷ್ಟೇ ನೋಡ್ತೀವಿ ಜನ ಯಾರು ಅಂತ ನೋಡೋದಿಲ್ಲ ಯಾರೇ ಒತ್ತುವರಿ ಮಾಡಿದರೂ ಒತ್ತುವರಿದಾರರು ಅಷ್ಟೇ ಬಿಟ್ಟರೆ ಬೇರೆ ಏನಿಲ್ಲ ಹಾಗಾಗಿ ವಿಷಯವಾರು ನೋಡೋದಿಲ್ಲ ನಾವು ಸಬ್ಜೆಕ್ಟ್ ಏನಿದೆ ಯಾರು ಒತ್ತುವರಿ ಮಾಡಿದ್ದಾರೆ ನೋಡೋ ಪ್ರಶ್ನೆ ಇಲ್ಲ ಒತ್ತುವರಿ ತೆರವು ಮಾಡೋದಕ್ಕೆ ಸೂಚನೆಯನ್ನು ಕೊಟ್ಟಿದ್ದೀನಿ ಈಗ ಹಣನ ಸಹ ಸರ್ಕಾರ ಕೊಟ್ಟಿದೆ ನಮಗೆ ಒತ್ತುವರಿ ತೆರವು ಮಾಡಿದ ತಕ್ಷಣ ಫೆನ್ಸಿಂಗ್ ಮಾಡೋದಕ್ಕೂ ಸಹ ಹಣ ಬಂದಿದೆ ಸರ್ಕಾರದಿಂದ ಹಾಗಾಗಿ ಈಗೇನು ಒತ್ತುವರಿ ಆಗುತ್ತೆ ಅದನ್ನು ತಕ್ಷಣ ಫೆನ್ಸಿಂಗ್ ಮಾಡಿ ಬೋರ್ಡ್ ಹಾಕುವಂಥ ಕೆಲಸವನ್ನು ಮಾಡ್ತೀವಿ ಮತ್ತಾರಾದರೂ ಅದನ್ನು ಒತ್ತುವರಿ ಮಾಡಲಿಕ್ಕೆ ಬಂದರೆ ಕ್ರಿಮಿನಲ್ ಮೊಕದ್ದಮೆ ದಾಖಲಿಸಿ ಮಾಡಬೇಕಾಗುತ್ತೆ ಅಂಥದಕ್ಕೆ ಯಾರಾದರೂ ರೆಡಿ ಇದ್ರೆ ಮಾತ್ರ ಮತ್ತೆ ಮುಟ್ಟಬೇಕು ಸರ್ಕಾರಿ ಅನ್ನು ಮುಟ್ಟೋದಕ್ಕೆ ಯಾವ ಕಾರಣಕ್ಕೂ ಕೊಡೋದಿಲ್ಲ ಅಕ್ರಮ ಬಡಾವಣೆಗಳು ಅಕ್ರಮ ಬಡಾವಣೆಗಳು ಸರ್ ಈಗ ಅದನ್ನ ನಿಲ್ಲಿಸೋದಕ್ಕೆ ಒಂದು ನಿಲ್ಲಿಸಿದ್ರು ಸರ್ಕಾರ ನಿಲ್ಲಿಸಿತ್ತು ಈಗ ಅಕ್ರಮವಾಗಿ ಬಡಾವಣೆಗಳಿಗೆ ಅನುಮತಿ ಪಡೆದು ಖಾತೆಗಳು ಕೂಡ ಮಾಡಿದ್ದಾರೆ ಅಂತಹದ್ದು ಬೆಳಕಿಗೆ ಬಂದಿದೆ ಆನೇಕಲ್ ಪುರಸಭೆ ವ್ಯಾಪ್ತಿಯಲ್ಲಿ ಒಂದು ಆಗಿರುವಂಥದ್ದು ಸರ್ಕಾರ ಒಂದು ನಿರ್ಧಾರವನ್ನು ತೆಗೆದುಕೊಂಡಿದೆ ಅಕ್ರಮ ಅಕ್ರಮ ಬಡಾವಣೆ ಯಾರು ಮಾಡ್ತಾರೆ ಅವರಿಗೆ ಖಾತೆ ಆಗೋದಿಲ್ಲ ಖಾತೆ ಆಗಲಿಲ್ಲ ಅಂತ ಅಂದರೆ ಅದು ಮುಂದೆ ರಿಜಿಸ್ಟ್ರೇಷನ್ ಸಹ ಆಗೋದಿಲ್ಲ ಸರ್ಕಾರ ಈಗ ಅಕ್ರಮ ಬಡಾವಣೆಯಲ್ಲಿ ಯಾರಾದರೂ ಸೈಟ್ ತೊಗೊಂಡ್ರೆ ಅದನ್ನು ರಿಜಿಸ್ಟ್ರೇಷನನ್ನು ನಿಲ್ಲಿಸಿದೆ ರಿಜಿಸ್ಟ್ರೇಷನ್ ನಿಲ್ಲಿಸಿರೋದ್ರಿಂದ ಆಟೋಮೆಟಿಕಲಿ ಅದು ಅಕ್ರಮ ಬಡಾವಣೆಗಳು ನಿಂತು ಹೋಗ್ತದೆ ನಾನೀಗ ಆಲ್ರೆಡಿ ಎಲ್ಲ ರೆವಿನ್ಯೂ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದೇನೆ ಹಿಂದೆ ಏನಾಗಿದೆ ಅದನ್ನು ಸರ್ಕಾರ ತೀರ್ಮಾನ ಮಾಡುತ್ತೆ ಆದರೆ ಮುಂದೆ ಯಾವುದೇ ಕಾರಣಕ್ಕೂ ಅಕ್ರಮ ಬಡಾವಣೆಗಳು ಬರಬಾರ್ದಂತ ಅಂತ ಸೂಚನೆ ಕೊಟ್ಟಿದ್ದೇನೆ ಆಮೇಲೆ ಸರ್ಕಾರಿ ಲ್ಯಾಂಡ್ ಒಂದು ಅಡಿ ಸಹ ಒತ್ತುವರಿ ಆದರೆ ಹೊಸ ಒತ್ತುವರಿ ಆದರೆ ಸಂಬಂಧಪಟ್ಟಂಥ ಅಧಿಕಾರಿಗಳು ಯಾರು ತರ ಅವ್ರು ರೆಸ್ಪಾನ್ಸಿಬಲ್ ಮಾಡುತ್ತೆ ಅಂತ ಹೇಳಿ ಸರ್ ಸರ್ಕಾರಿ ಸ್ಥಳದಲ್ಲಿ ಮನೆಯನ್ನು ಕಟ್ತಾರೆ ಮಾಧ್ಯಮದವರೇ ಅಧಿಕಾರಿಗಳಿಗೆ ಮಾಹಿತಿಯನ್ನು ಕೊಡ್ತಾರೆ ತಡಪಾಯ ಹಾಕಬೇಕಾದ್ರೆ ಮಾಹಿತಿ ಕೊಟ್ಟಾಗ ಮನೆ ಬಿಲ್ಡಿಂಗ್ ಫಿನಿಶ್ ಆಗಿ ಪೇಂಟಿಂಗ್ ಆಗಿ ಗೃಹ ಪ್ರವೇಶ ಕೂಡ ಆಗುತ್ತೆ ಅಲ್ಲಿವರೆಗೂ ಕೂಡ ರೆವಿನ್ಯೂ ಅಧಿಕಾರಿಗಳು ಯಾವುದೇ ಒಂದು ಕ್ರಮವನ್ನು ಕೇವಲ ಕೇಳಿದರೆ ರಿಪೋರ್ಟನ್ನು ಹಾಕಿದ್ದೀವಿ ಅನ್ನೋ ಒಂದು ಗುಂಟು ನೆಪಾನ ಹೇಳ್ತಾರೆ ಅದು ಆನೇಕಲ್ ವ್ಯಾಪ್ತಿಯಲ್ಲಿ ಇದೇ ರೀತಿ ಸಾಕಷ್ಟು ನಿರೀಕ್ಷೆ ಇದೆ ಸರ್ ಯಾರು ಅದಕ್ಕೆ ಏನು ಕ್ರಮ ಸರ್ ಅಧಿಕಾರಿಗಳ ವಿರುದ್ಧ ಕೂಡ ಕ್ರಮ ತಗೋಬೇಕಲ್ವಾ ಸರ್ ಕೆಲಸ ಮಾಡಿದ್ದಾರೆ ಸರ್ ಯಾರು ರೈತರು ಉಳುಮೆ ಮಾಡ್ಕೊಂಡಿರ್ತಾರೆ ಸರ್ಕಾರಿ ಗೋಮಳ ಜಮೀನ ಫಿಫ್ಟಿ ಫಿಫ್ಟಿ ತ್ರೀಗಳ್ ಹಾಕೊಂಡಿರ್ತಾರೆ ಅವರು ಮಂಜೂರಾಗಿರೋದು ಅಂಥ ಸ್ಥಳಗಳನ್ನ ಕೆಲವರು ಯಾರು ಕೆಲವು ಲೋಕಲ್ ಹೇಟ್ಸ್ ಅಂದರೆ ಕೆಲವರು ಯಾರಾದರೂ ಆಗಿರ್ಬೋದು ಸರ್ ರಾಜಕಾರಣಿಗಳಾಗಿರ್ಬೋದು ಅವರವರ ಫಾಲೋವರ್ಸಿಗೆ ಅಂಥ ಸರ್ಕಾರಿ ಜಾಗಗಳನ್ನು ದುಡ್ಡುಗೋಸ್ಕರ ಮಾರಿ ಅಲ್ಲಿ ಮನೆಗಳನ್ನು ನಿರ್ಮಾಣ ಮಾಡ್ತಾರಂಥದ್ದು ಇದರ ಬಗ್ಗೆ ತಮ್ಮ ಕಂದಾಯ ಇಲಾಖೆಯ ಗಮನಕ್ಕೆ ತಂದರೂ ಇದುವರೆಗೂ ಯಾವುದೇ ರೀತಿ ಕ್ರಮ ಆಗಲಿಲ್ಲ ಸ್ಥಳೀಯ ವಿ ಎ ಆಗಿರ್ಬೋದು ಆ ಎ ಆಗಿರ್ಬೋದು ಕ್ರಮ ಅಂತ ಕೇಳ್ತಾ ಇದ್ದೀರಿ ಫಿಫ್ಟಿ ಫಿಫ್ಟಿ ತ್ರೀ ಫಿಫ್ಟಿ ಸೆವೆನ್ ಫಾರ್ಮಲ್ಲಿ ಯಾವ ಅರ್ಜಿ ವಿಲೇವಾರಿ ಆಗಿದೆ ಆ ಲ್ಯಾಂಡು ಸರ್ಕಾರದ ಲ್ಯಾಂಡ್ ನಾನೀಗ ಆಲ್ರೆಡಿ ಸಹ ತಹಸೀಲ್ದಲ್ಲೇ ಸೂಚನೆ ಕೊಟ್ಟಿದ್ದೀನಿ ಎಷ್ಟು ಲ್ಯಾಂಡ್ ಇದೆ ಆ ಥರದ್ದು ಅದನ್ನು ಐಡೆಂಟಿಫೈ ಮಾಡಬೇಕು ಅದು ಸಹ ಸರ್ಕಾರದ ಲ್ಯಾಂಡ್ ಆಗಿದೆ ಅವ್ರಿಗೆ ಮಂಜೂರಾತಿಗೆ ಅರ್ಹತೆ ಇಲ್ಲ ಅಂತಂದರೆ ಆ ಸರ್ಕಾರದ ಲ್ಯಾಂಡ್ ಅದು ಹಾಗಾಗಿ ಆ ಸರ್ಕಾರದ ವರ್ಷಕ್ಕೆ ಅದು ಸೇರಬೇಕಾಗುತ್ತೆ ಹಾಗಾಗಿ ಆ ನಿಟ್ಟಿನಲ್ಲಿ ನೀವು ಗಮನ ಹರಿಸಬೇಕು ಅದನ್ನು ಯಾರೋ ಎನ್ಕ್ರೋಚ್ಮೆಂಟ್ ಮಾಡೋದು ಬೇರೆಯವ್ರು ಬಂದು ಅದನ್ನು ತೆಗೆದುಕೊಳ್ಳೋದಕ್ಕೆ ಸಾಧ್ಯ ಇಲ್ಲ ಯಾವುದೇ ಕಾರಣಕ್ಕೂ ಸರ್ಕಾರಿ ಲ್ಯಾಂಡ್ಗಳನ್ನು ನಾವು ಇಟ್ಕೊಡೋದಿಲ್ಲ ಈಗ ಆಲ್ರೆಡಿ ಒಂದು ಸೂಚನೆ ಕೊಟ್ಟಿದ್ದೇನೆ ವಾರಕ್ಕೆ ಒಂದು ದಿವಸ ಒಂದು ಕಾರ್ಯಾಚರಣೆ ಮಾಡಬೇಕು ಸರ್ಕಾರಿ ಲ್ಯಾಂಡನ್ನು ಮರು ವರ್ಷಕ್ಕೆ ತಗೋಬೇಕಂತ ಸೂಚನೆ ಕೊಟ್ಟಿದ್ದೇನೆ ಸರ್ ಬಳ್ಳೇರುಘಟ್ಟ ವ್ಯಾಪ್ತಿಯಲ್ಲಿ ಅದಕ್ಕೆ ಕೆಲವು ಸರ್ಕಾರಿ ಸ್ಥಳಗಳಲ್ಲಿ ಅನಧಿಕೃತವಾಗಿ ಬಡಾವಣೆಗಳನ್ನ ಮಾಡಿ ಆ ಕೆಲವು ಡಾಕ್ಯುಮೆಂಟನ್ನು ಸೃಷ್ಟಿ ಮಾಡಿ ಅದನ್ನು ಮಾರಾಟ ಮಾಡ್ತಿದ್ದಾರೆ ಅದರ ಡಾಕ್ಯುಮೆಂಟು ನಮ್ಮ ತಾಲೂಕು ಕಚೇರಿಯಲ್ಲಿ ಕೂಡ ಕೆಲವು ಕ್ರಿಯೇಟ್ ಕೂಡ ಆಗಿದ್ದಾರೆ ಸರ್ ಅಂತ ಅಧಿಕಾರಿಗಳ ವಿರುದ್ಧ ಏನು ಕ್ರಮ ತಗೋತಿ ಸರ್ ಅಥವಾ ಸ್ಥಳೀಯ ಆರ್ ಎ ಆಗಿರ್ಬೋದು ಬಿ ಎ ಆಗಿರ್ಬೋದು ಯಾವುದೇ ರೀತಿ ಕ್ರಮಕ್ಕೆ ಮುಂದಾಗ್ತದೆ ಈಗ ನಮ್ಮ ಗಮನಕ್ಕೆ ತಂದಿದ್ದೀರಿ ಕನ್ನಡಘಟ್ಟ ವ್ಯಾಪ್ತಿಯಲ್ಲಿ ಆ ರೀತಿ ಲೀಗಲ್ ಲೇಔಟ್ಸ್ ಏನಾರು ಆಗಿದ್ರೆ ಅದು ಸರ್ಕಾರಿ ಲ್ಯಾಂಡಲ್ಲಿ ಯಾರಾದರೂ ಲೇಔಟ್ ಮಾಡಿದ್ದರೆ ಖಂಡಿತ ತಹಸೀಲ್ದಾರ್ ಸೂಚನೆ ಕೊಡ್ತೀನಿ ತಕ್ಷಣ ಒಂದು ವಾರದಲ್ಲಿ ಅದನ್ನು ಪರಿಶೀಲನೆ ಮಾಡಿ ರಿಪೋರ್ಟ್ ಕೊಡಬೇಕು ಆ್ಯಕ್ಷನ್ ತೊಗೊಂಡು ರಿಪೋರ್ಟ್ ಕೊಡಬೇಕಂತ ಸೂಚನೆ ಕೊಡ್ತೀನಿ ಮುಂದೆ ಯಾರೇ ಸಹ ಸರ್ಕಾರಿ ಲ್ಯಾಂಡನ್ನು ಮುಟ್ಟಿದರೆ ಅಂಥವ್ರ ಮೇಲೆ ಕಠಿಣ ಕ್ರಮವನ್ನು ಜರುಗಿಸ್ತಾರೆ ಸರ್ ಇನ್ನೊಂದು ಪ್ರಶ್ನೆ ಏನಂದರೆ ಪುರಸಭೆ ಮತ್ತು ಗ್ರಾಮ ಪಂಚಾಯಿತಿ ಸರ್ ಒಂದು ಜಾಗಕ್ಕೆ ಖಾತೆನೇ ಇಲ್ಲ ಆ ಗ್ರಾಮ ಪಂಚಾಯಿತಿಯಲ್ಲಿ ಖಾತೆ ಮಾಡಿರ್ತಾರೆ ಅದನ್ನು ಪುರಸಭೆ ವ್ಯಾಪ್ತಿಗೆ ಬರ್ತದೆ ಅಂತ ಇವ್ರಿಗೆ ಹಸ್ತಾಂತರಿಸಿ ಅಂತ ಒಂದು ಜಿಲ್ಲಾಧಿಕಾರಿಗಳ ಆದೇಶದ ಮೇಲೆ ಗ್ರಾಮ ಪಂಚಾಯಿತಿ ಕೊಡ್ತಾರೆ ಗ್ರಾಮ ಪಂಚಾಯಿತಿ ಏನು ಮಾಡ್ತದೆ ಏಕಾಏಕಿ ಹಸ್ತಾಂತರ ಮಾಡಲ್ಲ ರದ್ದು ಮಾಡಿಬಿಡುತ್ತೆ ಖಾತೆಯನ್ನು ಈಗ ಅಲ್ಲಿ ವಾಣಿಜ್ಯ ಒಂದು ಪೆಟ್ರೋಲ್ ಬಂಕ್ಗಳಾಗ ಈ ಥರದ್ದೆಲ್ಲ ನಡೀತಾ ಇರ್ತವೆ ಅದರ ಖಾತೆನೇ ಇಲ್ಲ ಎಲ್ಲಿ ಟ್ಯಾಕ್ಸ್ ಕಟ್ಟಬೇಕು ಅನ್ನೋಂಥ ಗೊಂದಲಗಳಿದ್ದಾವೆ ಈಗ ಆ ರೈತರು ಕೂಡ ಹಲವಾರು ಬಾರಿ ಎಡ್ತಾಕಿದ್ದಾರೆ ಕಚೇರಿಗಳಿಗೆ ಆದರೆ ಒಂದು ಸ್ಪಷ್ಟ ನಿರ್ಧಾರವನ್ನು ಯಾವ ಅಧಿಕಾರಿಯನ್ನು ತಗೊಳ್ತಿಲ್ಲ ನೋಡುವ ನಾವು ಪುರಸಭೆ ಮತ್ತು ಪಟ್ಟಣ ಪಂಚಾಯತ್ ಅಧಿಕಾರಿಗಳ ಸಭೆ ನಡೆಸ್ತಾ ಇದ್ದೀನಿ ಈ ಥರ ಯಶೋದು ಏನಿದೆ ಸಾಲ ಮಾಡ್ತೀವಿ ಯಾವುದೇ ಕಾರಣಕ್ಕೂ ಗ್ರಾಮ ಪಂಚಾಯತ್ ಅಪ್ಗ್ರೇಡ್ ಆದಮೇಲೆ ಗ್ರಾಮ ಪಂಚಾಯತಿ ಎಲ್ಲ ಆಸ್ತಿಯೂ ಸಹ ಪಟ್ಟಣ ಪಂಚಾಯತ್ ಅಥವಾ ಪುರಸಭೆಗೆ ಬರಲೇಬೇಕು ಆ ಥರ ಏನಾದರೂ ತಕ್ಷಣ ಅದು ರದ್ದು ಮಾಡಿದರೆ ಅದು ಇಲ್ಲಿಗಲ್ ಆಗ್ತದೆ ಆ ಥರದ್ದನ್ನು ನೋಡ್ಕೊಂಡು ಸುಮ್ಮನೆ ಕೂಡಲಿಕ್ಕೆ ಆಗುತ್ತೆ ಖಂಡಿತ ಆ ಥರದ್ದು ಯಾವುದೆಲ್ಲ ಪ್ರಕರಣಗಳಾಗಿದೆ ಅದನ್ನು ಪರಿಶೀಲನೆ ಮಾಡಿ ಮುಂದಿನ ಕ್ರಮ ಮತ್ತೆ ಮತ್ತೆ ತಮ್ಮ ನಿರೀಕ್ಷೆ ಮಾಡ್ಬೋದು ಸರ್ ಅನೇಕ ತಾಲೂಕು ಕಚೇರಿಗೆ ಖಂಡಿತ ನಿರೀಕ್ಷೆ ಮಾಡ್ಬೋದು ಖಂಡಿತ ಹೊಸದಾಗಿ ಬಂದಿದ್ದೀನಿ ತಾಲೂಕು ಕಚೇರಿಯಲ್ಲೂ ಸಾಕಷ್ಟು ಕೆಲಸಗಳಿರ್ತವೆ ಸಾಕಷ್ಟು ಮೀಟಿಂಗ್ಗಳಿರ್ತದೆ ನಾನು ಹೇಳಿದ್ದೀನಿ ಕನಿಷ್ಠ ತಿಂಗಳಿಗೆ ಎರಡು ಬಾರಿ ಆದರೂ ಒಮ್ಮೆ ಬರ್ತೀನಿ ಇಲ್ಲಿಗೆ ಅಂತ ಒಂದು ತಿಂಗಳಿಗೊಮ್ಮೆ ಅಂತೂ ಒಂದು ಮೀಟಿಂಗ್ ಮಾಡೇ ಮಾಡ್ತೀನಿ ಅಂತ ಹೇಳಿದ್ದೀನಿ ಈಗ ಆಲ್ರೆಡಿ ನಮ್ಮದು ನೋಟ್ಸ್ ಇದೆ ಇದರಲ್ಲಿ ಮೀಟಿಂಗ್ ಮಾಡಿ ಯಾವ್ಯಾವ ಕೆಲಸವನ್ನು ಎಷ್ಟು ದಿನಗಳ ಒಳಗೆ ಮಾಡಬೇಕು ಅಂತ ಸೂಚನೆ ಕೊಟ್ಟಿದ್ದೀನಿ ಇದೇ ನೋಟ್ಸನ್ನು ಇಟ್ಕೊಂಡು ಮತ್ತೆ ಮುಂದಿನ ತಿಂಗಳು ಬಂದು ಕೂತ್ಕೋತೀನಿ ಎದ್ದೇ ದಿವಸದೊಳಗು ಏನು ಕೆಲಸ ಮಾಡಬೇಕು ವಾರದೊಳಗೆ ಏನು ಕೆಲಸ ಮಾಡಬೇಕು ಒಂದು ತಿಂಗಳಲ್ಲಿ ಏನು ಕೆಲಸ ಮಾಡಬೇಕು ಅಂತ ಸೂಚನೆ ಕೊಟ್ಟಿದ್ದೀನಿ ಅದು ಖಂಡಿತ ಕೆಲಸ ಆಗಿರಬೇಕು ಯಾರು ಮಾಡೋದಿಲ್ಲ ಅಂಥವ್ರನ್ನ ಕ್ರಮ ಜರುಗಿಸುತ್ತೆ ಅಂತ ಹೇಳಿದ್ರೆ ಹಾಗಾಗಿ ಬಂದಾಗ ನಾನು ಪರಿಶೀಲನೆ ಮಾಡ್ತೀನಿ ಸರ್ ಸರ್ ಒಂದೇ ಈಗ ಏನಂದ್ರೆ ಸುಮಾರು ವರ್ಷಗಳಿಂದ ತಾಲೂಕು ಕಚೇರಿಯಲ್ಲಿ ಕೆಲವರು ಅಧಿಕಾರಿಗಳು ಟ್ರಾನ್ಸ್ಫರ್ ಆಗ್ತಾರೆ ಅವರು ಇರೋದ್ರಿಂದಲೇ ಭ್ರಷ್ಟಾಚಾರ ಹೆಚ್ಚಾಗ್ತಿದೆ ಅಂತ ಹೇಳಿ ಆರೋಪಗಳು ಕೂಡ ಇದೆ ಅದರ ವಿರುದ್ಧ ಏನಾದ್ರೂ ದೊಡ್ಡ ಪ್ರತಿಭಟನೆ ಸಹ ಮಾಡ್ತಾರೆ ಅದು ಅಧಿಕಾರಿಗಳ ವರ್ಗಾವಣೆ ನಮ್ಮ ವ್ಯಾಪ್ತಿಯಲ್ಲಿ ಅಂತ ಬರೋದಿಲ್ಲ ಇರೋ ಅಧಿಕಾರಿಗಳ ಹತ್ರ ಕೆಲಸ ಮಾಡಿಸೋದು ನಮ್ಮ ವ್ಯಾಪ್ತಿಗೆ ಬರ್ತದೆ ಖಂಡಿತ ಯಾರ ಮೇಲೆ ಕಂಪ್ಲೇಂಟ್ ಇದ್ದರೂ ಸಹ ಮುಲಾಜಿಲ್ಲದೆ ಆ್ಯಕ್ಷನ್ ತೆಗೆದುಕೊಳ್ತೀವಿ ಯಾರು ಕೆಲಸ ಮಾಡೋದಿಲ್ಲೋ ಅವ್ರ ಮೇಲೆ ಕೆಲಸ ಮಾಡೋದಕ್ಕೆ ಅವ್ರಿಗೆ ಹಚ್ತೀವಿ ಈ ತಹಸೀಲ್ದಾರ್ ಸಹ ಆ್ಯಕ್ಟಿವ್ ಆಗಿರೋ ತಹಸೀಲ್ದಾರ್ ಬಂದಿದ್ದಾರೆ ನೀವು ಇಂಥವ್ರು ಕೆಲಸ ಮಾಡೋದಿಲ್ಲ ಅಂತ ನೀವು ಒಂದು ಗಮನಕ್ಕೆ ತೊಗೊಂಡ್ಬನ್ನಿ ಅವ್ರ ಕಡೆಯಿಂದ ಕೆಲಸ ಹೇಗೆ ತೆಗಿಬೇಕು ಅನ್ನೋದು ನಾವು ನೋಡ್ತೇವೆ ಹಾಗೂ ಇನ್ನೂ ಸಹ ಹೇಳಿ ಸಹ ಕೆಲಸ ಆಗೋದಿಲ್ಲ ಅಂತ ಸರ್ಕಾರದ ಜೊತೆಗೆ ಮಾತಾಡ್ತೀವಿ ಸರ್ಕಾರಿ ಜಾಗ ಅಂತ ವರ್ಷ ಇಂಥವರು ಎಲೆಕ್ಟ್ರಾನ್ಸಿಟಿ ಇರ್ಬೋದು ಅಥವಾ ಕಂಸಂದ್ರ ಆಗ್ರಹ ಇರ್ಬೋದು ಗೋಡ್ ಇಲ್ಮೆಂಟ್ ಇರ್ಬೋದು ಗ್ಯಾಂಡ್ ಫ್ಲೇರ್ ಇರ್ಬೋದು ಎಲ್ಲನೂ ಸಹ ಬೋರ್ಡ್ ಹಾಕಿ ಇದು ಈಗ ಪ್ರಾಪರ್ಟಿ ಎಲ್ಲ ಬೇರೆಯವ್ರು ಮಾಡ್ಕೊಂಡಿದ್ದಾರೆ ಕೆಲವರು ಒತ್ತುವರಿ ಮಾಡ್ಕೊಂಡು ಕೆಲಸ ಮಾಡ್ತಿದ್ದಾರೆ ಆದರೆ ಕೆಲಸ ಮಾಡಿ ಕ್ಲಾಸ್ ಫೇಲ್ ಆಗ್ತಿದೆ ಅದು ನಿಮ್ಗೆ ದಾಖಲಾತಿಲೇ ಇಲ್ಲ ಅದು ಆಗ ಇವತ್ತು ನೀವು ಎಲ್ಲ ಗಮನ ತರ್ತಾ ಇದ್ದೀರಿ ತಹಸೀಲ್ದಾರ್ ಸಹ ಇಲ್ಲೇ ಪಕ್ಕದಲ್ಲಿದ್ದಾರೆ ಅವರು ಗಮನಿಸ್ತಾ ಇದ್ದಾರೆ ನೀವು ಏನಲ್ಲ ಹೇಳಿದ್ದೀರೋ ಅವೆಲ್ಲ ವಿಷಯಗಳನ್ನ ನಾನು ಗಮನದಲ್ಲಿಟ್ಕೊಂಡು ಮುಂದಿನ ದಿನಗಳಲ್ಲಿ ತಹಸೀಲ್ದಾರ್ ಫಾಲೋಅಪ್ ಮಾಡಿ ಯಾವ ಸರ್ಕಾರಿ ಲ್ಯಾಂಡು ಯಾರು ಒತ್ತುವರಿ ಮಾಡಿದ್ದಾರೆ ಅವೆಲ್ಲವನ್ನು ತೆರವು ಮಾಡೋದಕ್ಕೆ ನಮ್ಮ ಜಿಲ್ಲಾಧಿಕಾರಿಗಳ ಕಚೇರಿಯಿಂದ ನಾವು ರೆಡಿ ಇದ್ದೇವೆ ಹಾಗಾಗಿ ತಹಸೀಲ್ದಾರ್ ಸರ್ ಸರ್ ಈಗ ಮೊದಲನೇ ಪ್ರಶ್ನೆನೇ ಅದು ಏನಾಗ್ತದೆ ಸರ್ ಒಂದು ಓ ಎಸ್ ಹಾಕ್ಬಿಡ್ತಾರೆ ಸರ್ ಓ ಎಸ್ಸು ಯಾರ ಕಡೆ ಇದೆ ಇದು ತೆಳ್ಳೋಷ್ಟಲ್ಲೇ ಆರು ತಿಂಗಳು ವರ್ಷ ಆಗೋಗ್ತದೆ ಸುಮಾರಷ್ಟು ಸರ್ ಪ್ರತಿಷ್ಠಿತ ಬಡಾವಣೆಗಳು ಇದುವರೆಗೂ ಯಥಾಸ್ಥಿತಿಯನ್ನು ತಾಲೂಕು ಆಡಳಿತ ಜಿಲ್ಲಾಡಳಿತ ಏನು ತೆರವುಗೊಳಿಸಿದೆ ಅದು ಹಾಗೆ ಉಳಿದಿಲ್ಲ ಸರ್ ಇದು ಹೀಗೆ ನಡ್ಕೊಂಡ್ಬರ್ತದೆ ಆದರೆ ಬಡವ್ರದ್ದು ಏನಾದರೂ ಇದ್ದ ತೆರವು ಕಾರ್ಯ ನಡೀತದೆ ಸಕ್ರಮ ಎಲ್ಲ ಕರೆಕ್ಟಾಗಿ ಆಗುತ್ತೆ ಸರ್ ಇದೇ ಪ್ರಶ್ನೆ ಇಲ್ಲ ಕೆರೆಗಳು ಕೆರೆಗಳು ಒತ್ತುವರಿ ಏನು ಹೇಳ್ತಾ ಇದ್ದೀನಿ ನಾವು ಯಾವುದೇ ವ್ಯಕ್ತಿಯನ್ನು ನೋಡೋದಿಲ್ಲ ಸರ್ಕಾರಿ ಜಮೀನು ಅಲ್ವಾ ಅನ್ನೋದಷ್ಟು ಮಾತ್ರ ನೋಡಿ ಒತ್ತುವರಿ ಮಾಡೋ ಕೆಲಸವನ್ನು ಮಾಡ್ತೀವಿ ಅಂತ ಹಾಗಾಗಿ ನೀವೇನು ಹೇಳ್ತೀವಿ ಅದು ಮುಂದಿನ ಆಗೋದಿಲ್ಲ ಎಷ್ಟೇ ಪ್ರಭಾವ ಪ್ರಭಾವ ಸಹ ಸರ್ಕಾರಿ ಜಮೀನು ಒತ್ತುವರಿ ಮಾಡಿದರೆ ಖಂಡಿತ ತೆರವು ಮಾಡೋ ಕೆಲಸವನ್ನು ಜಿಲ್ಲಾಡಳಿತ ಮಾಡ್ತದೆ ಅಂತ ಹೇಳಿ ಕಂದಾಯ ಇಲಾಖೆ ಸಬಲವಾಗಿ ಕೆಲಸ ಮಾಡುತ್ತೆ ಸರ್ ಡಿ ಸಿ ಅವರ ನೇತೃತ್ವದಲ್ಲಿ ಕಂದಾಯ ಇಲಾಖೆ ಖಂಡಿತವಾಗಿಯೂ ಪ್ರಬಲವಾಗಿ ಕೆಲಸ ಮಾಡುತ್ತೆ ಪ್ರಬಲವಾಗಿ ಅನ್ನೋದಕ್ಕಿಂತ ಸರ್ಕಾರಿ ನ್ಯಾಯಿಸೋದ್ ಕಡೆ ರೈತರ ಸಮಸ್ಯೆಗಳನ್ನು ಬಗೆಹರಿಸೋದ್ ಕಡೆಗೆ ಖಂಡಿತ ಕೆಲಸ ಮಾಡುತ್ತೆ